ಬುದ್ಧಿ ಉಪಯೋಗಿಸೋದಾದ್ರೆ ಕೃಷಿಗೆ ಬನ್ನಿ. ನಾನು ಏರಿ ಮೇಲೆ ನಿಂತ್ಕೊಂಡು ತೋಟ ಮಾಡಿಸ್ಬಿಡ್ತೀನಿ, ಆಳು ಕೆಲಸ ಮಾಡ್ತಾನೆ, ನಾನು ಜಮೀನು ಕೊಡ್ತೀನಿ, ದುಡ್ಡು ಕೊಡ್ತೀನಿ ಅಂದರೆ ಅದು ನಿಮ್ಮ ಕೈ ಕೆಸರಾಗಬೇಕು. ಅವಾಗ ಬಾಯಿ ಮೊಸರು ಗೊನೆ ಬರ್ತದೆ ಒಂದು ವರ್ಷಕ್ಕೆ. ನೀವು ಬಾಳೆಹಣ್ಣು ಎಷ್ಟು ಮಾರ್ತೀರಿ? 30 ರೂಪಾಯಿ ಮಾರ್ತೀರಿ ಅಲ್ವಾ? ಜಾಣತನ ಅದಲ್ವಾ? ಅದೇ ನಾವು ಬಾಳೆಹಣ್ಣನ್ನ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿ 3 kgಗೆ 1 kg ಆಗ್ತದೆ. ನಮ್ಮದು ಬಾಟ್ಲ್ ಇದೆ, ನಮ್ಮದು ಬ್ರ್ಯಾಂಡ್ ಮಾಡಿದ್ದೀವಿ. KG 500 ರೂಪಾಯಿ ಬಾಳೆಹಣ್ಣು ಮಾರ್ತೀವಿ. ಇದು ಟಿಂಚರ್ ಗಿಡ ಅಂತ. ನೀವು ಹೋಗುವಾಗ ಈ ಕಡ್ಡಿ ಕೊಡ್ತೀವಿ, ಇದನ್ನ ಬೇಕು ತಗೊಂಡೋಗಿ ಹಿಂಗೆ ನಟ್ಕೊಂಡು ಸಾಕೋದು, ನಿಮಗೆ ಅಲ್ಲಿ ಬಂದ್ಬಿಡ್ತದೆ. ಸಣ್ಣ ಗಿಡ ಅಷ್ಟೇ ಇದು. ಇದು ಲಾಭ ಏನಪ್ಪ ಅಂದರೆ, ನಮ್ಮ ಜಮೀನಲ್ಲಿ ಕೆಲಸ ಮಾಡುವಾಗ ಯಾರಿಗೋ ಕೈಗೋ ಕಾಲ್ಗೋ ಗುದ್ಲಿನೋ ಅಥವಾ ಏನೋ ಮುಳ್ಳೋ ಗಿಳ್ಳೋ ಏನೋ ತಗಡಿ ಉಂಟು ಗಾಯ ಆದರೆ ಈ ಎಲೆನ ಕಿತ್ಕೊಳ್ಬೇಕು. ಈ ಎಲೆನ ಕಿತ್ಕೊಂಡು ಗಾಯ ಆಗಿರೋ ಜಾಗಕ್ಕೆ ಕೈಯಲ್ಲಿ ಹಿಂಗೆ ತಗೊಳ್ಳೋದು, ಹಿಂಗೆ ತಗೊಳ್ಳೋದು, ಹಿಂಗೆ ಉಜ್ಬಿಟ್ಟು ಹಿಡ್ಕೊಳ್ಳಿ, ಕೈ ಹಿಡ್ಕೊಳ್ಳಿ, ರಸ ಬರಬೇಕಾಗಿತ್ತು. ಹಿಂಗೆ ಎಳ್ದ್ಬಿಟ್ಟು ಹಿಂಗೆ ಹಿಂಗೆ ಗಾಯಿನ ತೆಗೆದು ಸೊಪ್ಪನ್ನ ಹಿಂಗೆ ಹಾಕ್ಬಿಟ್ಟು ಇದು ರಸ ಬರಬೇಕಾಗಿತ್ತು, ಏನೋ ಬಂದಿಲ್ಲ.
ಸೊಪ್ಪೆ ಮೆತ್ತಲು.
ಈ ಥರ ಹಿಂಗೆ ರಸ ಬರ್ತದೆ. ಆ ಗಾಯದ ಮೇಲೆ ಹಿಂಗೆ ಹಾಕ್ಬಿಟ್ಟು ಅದು ಫಸ್ಟ್ ಏಡ್. ಇಲ್ಲ ಉಜ್ಜಿದ್ದು ಬರಲ್ಲ ಅಂದರೆ ಇನ್ನೂ ಬರಲ್ಲ ಅದು, ಆಯಿತಾ? ಇದನ್ನ ಈ ಎಲೆನ ನೀವು ಹಾಕ್ಬೋದು. ಇದು ತುಂಬ ಒಂದು ಒಳ್ಳೆ ಮೆಥಡ್. ಇದು ಟಿಂಚರ್ ಗಿಡ ಅಂತಲೇ ಹೆಸರು, ಹೆಸರೇ ಟಿಂಚರ್ ಗಿಡ ಅಂತ.
ಏನು ಗಿಡ ಅಂತಾರೆ ಇದಕ್ಕೆ? ಟಿಂಚರ್.
ಈಗ ನೋಡಿ, ಈಗ ನಾವಿಲ್ಲಿ ಈಗ ಅಲ್ಲಿ ಅರಿಶಿನ ಹಾಕಿದ್ದೀವಿ. ನಿಮಗೆ ಬೇಕಾದಾಗ ಅರಿಶಿನ ಹಾಕ್ಕೋಬೋದು, ಯಾವಾಗ ಬೇಕು ಹಾಕೋಬೋದು. ಅರಿಶಿನ ಶುಂಠಿ ಇದ್ರೆ ಏನಪ್ಪ ಲಕ್ಷಣ ಅಂತಂದರೆ, ನಿಮಗೆ ಮಾರ್ಕೆಟಿಂಗ್ ಇಲ್ಲ ಈ ವರ್ಷ, ನೀವು ಅಗಿದೇನೆ ನೆಲದಲ್ಲಿ ಬಿಟ್ಬಿಟ್ರೆ ಅದೇನು ಹಾಳಾಗಲ್ಲ. ಎರಡನೇ ವರ್ಷನೂ ರೇಟ್ ಇಲ್ಲ, ನೆಲದಲ್ಲೇ ಬಿಟ್ಬಿಡಿ, ಅದು ಒಂದಕ್ಕೆ 4 ಪಾಲು ಆಗ್ತಾ ಬರ್ತಾ ಇರ್ತದೆ. ಅದು
ಹಳೆ ಅರ್ಶಿನ ಕಾಯಿ ಅರ್ಶಿನ ಒಣಗ್ಬಿಡುತ್ತಲ್ಲ ಸರ್.
ಎಲೆ ಒಣಗ್ತದೆ, ಮರನೇ ಇದು ಗೆಡ್ಡೆ
ಹೌದು.
ಹಳೆ ಗಿಡ್ಡ ಒಣಗ್ಬಿಡುತ್ತೆ ಸರ್ ಅದು.
ಅಮ್ಮ, ಅದು ಏನಾಗ್ತದೆ, 100 ಗ್ರಾಮ್ ಇದ್ರೆ ಒಂದು 25 ಗ್ರಾಮ್ ಒಣಗ್ತದೆ, ಹಳೇದು ಹಂಗೆ ಉಳಿತದೆ, ರಬ್ಬರ್ ಥರ ಬರ್ತದೆ ನೋಡಿ, ಅದು ಹಳೆ ಅರಿಶಿನ. ಇದರಲ್ಲಿ ಏನಾಗ್ತದೆ, ಅದು ಇನ್ನೂ ಡಬಲ್ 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 ಹಾಕಿ ಬೆಳೀತಾ ಬರ್ತದೆ.
ಬೆಳ್ಕೊಂತ.
ಈಗ ಹಳೇದು ಹೋದರೆ ನಮಗೊಂದು 100 kg ಒಂದು 3 kg ಹೋಗಲಿ, ಬಾಕಿ ಬರ್ತದೆ. ನಿಮಗೆ ಮಾರ್ಕೆಟಲ್ಲಿ ಯಾವಾಗ ರೇಟ್ ಇಲ್ಲ ಅಂದಾಗ ನೀವು ನಮ್ಮ ಅರಿಶಿನ ನಾವು ಯಾರು ಕೊಡ್ತೀವಿ ಅಂದರೆ, ಈ ಕೆಲವು ಕ್ಯಾನ್ಸರ್ ಪೇಷಂಟ್ ಬರ್ತಾರೆ. ಇವತ್ತೆಲ್ಲ ಮಾರುಕಟ್ಟೆಯಲ್ಲಿ ಸಿಕ್ಕೋದೆಲ್ಲ ವಿಷದ ಅರಿಶಿನ. ನೀವೇನಿಲ್ಲ, ನೀವು ಒಂದು ಗೆಡ್ಡೆ ತಗೊಂಡೋಗಿ, ಒಂದು ಪೀಸು ನಿಮ್ಮ ಮನೆಯಲ್ಲಿ ತಗೊಂಡೋಗಿ ನಟ್ಕೊಳ್ಳಿ, ನಿಮ್ಗೆ ಒಂದು ವರ್ಷಕ್ಕೆ ಆಗೋಷ್ಟು ಅರಿಶಿನ ನಿಮ್ಮ ಮನೇಲಿ ಬರುತ್ತೆ. ಮಾರ್ಕೆಟಿಂದ ಅರಿಶಿನ ತರಬೇಡಿ. ನೋಡಿ, ಒಂದು ಅರಿಶಿನ ನಾವು KGನ 600 ರೂಪಾಯಿ ಪುಡಿ ಮಾರ್ತೀವಿ. ನೀವು ದೇವಸ್ಥಾನಕ್ಕೆ ಹೋದಾಗ 5 ರೂಪಾಯಿಗೆ ಇಷ್ಟಪಟ್ಟು ಪ್ಯಾಕೆಟ್ ಕೊಡ್ತಾರೆ. ಹೆಂಗೆ ಸಾಧ್ಯ? ನೀವು ಸ್ವಲ್ಪ ಯೋಚನೆ ಮಾಡೋದು ಕಲ್ತಿದ್ದೀವಿ ಫಸ್ಟು. ಉಪ್ಪಿನಕಾಯಿ ಎಲ್ಲರೂ 5 kg packet ತರ್ತೀರಿ, 250 ರೂಪಾಯಿ ಪ್ಯಾಕೇಜ್. 1 kgದಾದರೆ 100 ರೂಪಾಯಿ ಅಂತೆ. 5 kg package ತಗೊಂಬಿಟ್ರೆ 250 ರೂಪಾಯಿಗೆ 5 kg ಅಂತೆ. ಆಗ 1 kgಗೆ 50 ರೂಪಾಯಿ ಬೀಳ್ತು, ನಿಮಗೆ ಖುಷಿ. ಮತ್ತು ನೀವು ಮದುವೆ ಮನೆಗಳಲ್ಲಿ ಸಭೆ ಸಮಾರಂಭಗಳಲ್ಲೆಲ್ಲ ಕೊಡೋದು ಅದೇ ಉಪ್ಪಿನಕಾಯಿನೇ.
ಡಿಸ್ಕೌಂಟ್.
ಡಿಸ್ಕೌಂಟ್ ಸಿಗ್ತದೆ ಅಂತ. ಆ ಉಪ್ಪಿನಕಾಯಿ ಎಂಥ ವಿಷಕಾರಿ ಅಂದರೆ ಅಲ್ಲಿ ಮುಂದೆ ಹೇಳ್ತೀನಿ ನಾನು. ನಮ್ಮ ಈ ಜಮೀನಲ್ಲಿ ನಾವು ತುಂಬ ವರ್ಷದಿಂದ ಕೃಷಿ ಮಾಡ್ತಾ ಇದ್ದೋ. ಒಂದು 4-5 ವರ್ಷದಿಂದ ಕನ್ನೇರಿ ಮಠಕ್ಕೆ ನಮ್ಮನ್ನ ಏನೋ ಒಂದು ರಿಸೋರ್ಸ್ ನಾರಾಯಣ ರೆಡ್ಡಿ ಅವ್ರ ಹತ್ರ ಹೋದಾಗ ಅವ್ರು ಹೇಳ್ತಾ ಇದ್ರು, ನೀವೆಲ್ಲ ಒಂದ್ಸಲ ಕನ್ನೇರಿ ಮಠಕ್ಕೆ ಹೋಗಿ ಅಂತ. ಆಗ ನಾವು ಇರೋ ಚೌಡಿಕಟ್ಟೆಯಲ್ಲಿ ನಾವು ಮಹಾರಾಷ್ಟ್ರ ಕನ್ನೇರಿ ಹೋಗಕ್ಕೆ ಆಗ್ತದಾ, ಸಾಧ್ಯನಾ, ಆಗೋದಿಲ್ಲ ಅಂದ್ಕೊಂಡೇ ಇದ್ದೆ. ಆದ್ರೂ ಒಂದು ಆಸೆ ಇತ್ತು ಒಳಗಡೆ, ನೋಡ್ಬೇಕಲ್ಲ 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 ಅಂತ. ಆಗ ಇದರಲ್ಲಿ ರಾಮಯ್ಯ ಹಾಸ್ಪಿಟಲಲ್ಲಿ ಒಬ್ಬರು ಪ್ರೊಫೆಸರ್ ನಾಗಭೂಷಣ್ ಅಂತ ಇದ್ದಾರೆ. ಅವ್ರು ಏನು ಮಾಡಿದ್ರು ಅಂದರೆ, ಈ ಥರ ತಲೆ ಬಿಸಿ ಆಗಿರೋರು ಒಂದು 70-80 ಜನ ಸಾಫ್ಟ್ವೇರ್ಗಳನ್ನ ಅವರೆಲ್ಲ ಈ ಕೆಲಸ ಬೇಡ, ನಾವು ಕೃಷಿಗೆ ಬರ್ತೀವಿ ಅಂದ್ಬಿಟ್ಟು ಅವ್ರು ಒಂದು ಟೀಮ್ ಮಾಡ್ಕೊಂಡಿದ್ರು. ಅವ್ರನ್ನೆಲ್ಲರಿಗೂ ಕನ್ನೇರಿ ಕರ್ಕೊಂಡು ಹೋಗುವಾಗ ಅದಕ್ಕೆ ಯಾರೋ ಒಂದು ನಮ್ಮದು ಫೇಸ್ಬುಕ್ಕು ವಾಟ್ಸಪ್ ಸ್ವಲ್ಪ ಸ್ವಲ್ಪ ನೋಡ್ಬಿಟ್ಟು ರಿಸೋರ್ಸ್ ಪರ್ಸನ್ ಅಂತ ಕರ್ಕೊಂಡು ಹೋದ್ರು. ರಿಸೋರ್ಸ್ ಪರ್ಸನ್ ಅಂದ್ರೆ ಏನು ಅಂತ ನನಗೆ ಅವಾಗ ಗೊತ್ತಾಗಿದ್ದು, ಅಲ್ಲಿಯವ್ರಿಗೆ ಗೊತ್ತಿಲ್ಲ. ನನಗೆ ಒಂದೇ ಒಂದು ಆಸೆ ಅಂದ್ರೆ, ನಾರಾಯಣ ರೆಡ್ಡಿ ಅವ್ರು ಹೇಳಿದ್ರಲ್ಲ ಕನ್ನೇರಿ ಮಠಕ್ಕೆ ಹೋಗ್ಬೇಕು, ಒಪ್ಕೊಂಡೆ. ರಿಸೋರ್ಸ್ ಪರ್ಸನ್ ಅಂತ ಹೇಳಿದ್ಮೇಲೆ ಅಲ್ಲಿ ಗೊತ್ತಾಯ್ತು, ಓ ಇದಕ್ಕೆ ರಿಸೋರ್ಸ್ ಪರ್ಸನ್ ಅಂತಾರ, ನಾವು ದಿನ ಹೇಳ್ತಾ ಇದ್ದೀವಪ್ಪ, ಆಯ್ತಾ ಹಾಗೆ ಅಂತ. ಅಲ್ಲಿ ಹೋದಾಗ ಏನಾಯ್ತಂದ್ರೆ, ಸ್ವಾಮೀಜಿಯವರು ಅಲ್ಲಿ ಎಲ್ಲ ಫ್ಯಾಮಿಲಿಗೆ ಒಂದೊಂದು ಎಕರೆ ಜಮೀನು ಕೊಟ್ಟಿದ್ದಾರೆ. ಒಂದೊಂದು ಎಕರೆ ಜಮೀನು ಕೊಟ್ಬಿಟ್ಟು ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಅವರು ಅಲ್ಲಿ ಎಲ್ಲವನ್ನ ಬೆಳೆದು ಉಂಡು ತಿಂದು 3.5 ಲಕ್ಷ ಉಳಿಸ್ಬೇಕು ಒಂದು ಎಕರೆಯಲ್ಲಿ. 188 ಬೆಳೆ ಹಾಕಿದ್ದಾರೆ ಅವರು. ಒಂದು ಎಕರೆಯಲ್ಲಿ 188 ಬೆಳೆ ಹಾಕಿದ್ದಾರೆ. ತರಕಾರಿ ವರ್ಷ ದಿನಕ್ಕೆ 1000 ರೂಪಾಯಿ ತರಕಾರಿ ಬರ್ಬೇಕು ಹೊರಗಡೆ. 10 ಕುಂಟೆಗೆ ಕಬ್ಬು ಹಾಕಿದ್ದಾರೆ, 5 ಕುಂಟೆಗೆ ಅರಿಶಿನ ಹಾಕಿದ್ದಾರೆ, ಔಷಧಿ ಗಿಡಗಳು ಹಾಕಿದ್ದಾರೆ. ಆ ತರಕಾರಿ ಈ ತರಕಾರಿ, ಆ ಬಳ್ಳಿ ತರಕಾರಿ ಈ ತರಕಾರಿ ಅಂದ್ಬಿಟ್ಟು 1 ಎಕರೆ ಜಾಗ ಖಾಲಿನೇ ಇಲ್ಲ. ಅದನ್ನೆಲ್ಲ ನೋಡಕ್ಕೆ ಏನ್ ಮಾಡಿದ್ರು, ನಮ್ಮವ್ರಿಗೆ ಗೊತ್ತಿಲ್ವಲ್ಲ ಏನೇನು ಅಂತ, ನನಗೆ ಹೊಟ್ಟೆ ಉರಿಯೋದು. ಬೀಟ್ರೂಟ್ ಮೇಲೆ ನಡ್ಕೊಂಡು ಹೋಗ್ಬಿಡೋರು, ಮೊಟ್ಟೆಗೋಸ್ ಮೇಲೆ ನಡ್ಕೊಂಡು ಹೋಗ್ಬಿಡೋರು, ಆಮೇಲೆ ಗೆಣಸಿನ ಮೇಲೆ ನಡ್ಕೊಂಡು ಹೋಗೋರು. ನನಗೆ ದಗ ದಗ ಅನ್ನೋದು. ಆವಾಗ ನಾನೇನು ತೀರ್ಮಾನ ಮಾಡಿದೆ ಅಂದರೆ, ನಾನು ಹೋಗಿ ಇದನ್ನ ಮಾಡ್ಬೇಕು. ಅವರೆಲ್ಲ ನಿದ್ದೆ ಮಾಡಿದ್ರು ಎಲ್ಲ ಗೊತ್ತಿಲ್ಲ, ನನಗೆ 2 ದಿನ ಕಣ್ಣೀರಲ್ಲಿ ನಿದ್ದೆ ಬರಲಿಲ್ಲ. ನಾನು ಯಾವ ಜಮೀನಲ್ಲಿ 1 ಎಕರೆ ಮಾಡಲ್ ಫ್ಲೈಟ್ ಮಾಡೋದು ಅಂದ್ಬಿಟ್ಟು ರಾತ್ರಿ ಎಲ್ಲ ಅದೇನೆ. ಅವಾಗಲೇ ಅಲ್ಲೇ ತೀರ್ಮಾನ ಮಾಡಿದೆ, ಇದೇ ಜಾಗದಲ್ಲಿ ಮಾಡ್ತೀನಿ ಅಂತ. ಅಲ್ಲಿ ಬಂದು ಇದರಲ್ಲಿ ತೆಂಗಿನ ಗಿಡ ಹಳೇದಿತ್ತು, ಇದನ್ನ ಒಂದು ಮಾಡೆಲ್ ಮಾಡಿದ್ದೀನಿ ನಾನು. ಅಲ್ಲಿ ನಾವು ಮಾಡಿರೋ ಮಾಡಲಲ್ಲಿ ಏನು ಮಾಡ್ತೀವಿ ಅಂದರೆ, ಸ್ವಾಮೀಜಿ ಅವರು ಅಲ್ಲಿ ರಸ್ತೆ ಬಿಟ್ಟಿರ್ಲಿಲ್ಲ. ನಾವೇನು ಮಾಡಿದೀವಿ ಅಂದರೆ, ಇಲ್ಲಿ ತಿರುಗಾಡೋಕ್ಕೆ ರಸ್ತೆ ಬಿಟ್ಟಿದ್ವಿ, ಕ್ಲೀನಾಗಿ ಆಲ್ರೆಡಿ ರಸ್ತೆ ಬಿಟ್ಟಿದ್ವಿ. ರಸ್ತೆ ನಾವು ವೇಸ್ಟ್ ಆಗಿಲ್ಲ ಅದು. ಅದ್ರ ಪಕ್ಕದಲ್ಲಿ ಬೇಲಿಗೆ ನಾವೇನು ಮಾಡಿದ್ವಿ, ಗ್ಲೀಸಿಡಿಯಾ ಅಗಸೆ ನುಗ್ಗೆಯನ್ನು ಹಾಕೊಂಡಿದ್ವಿ. ಇಲ್ಲಿ ನಿಮಗೆ ಪೂರ್ವ ಪಶ್ಚಿಮಕ್ಕೆ 30 ಅಡಿ ತೆಂಗಿನ ಗಿಡ ನಾವು ಮೊದಲೇ ನೆಟ್ಟಿದ್ದು, ಉತ್ತರ ದಕ್ಷಿಣಕ್ಕೆ 32 ಅಡಿ ಹಾಕೊಂಡಿದ್ವಿ. ಇಲ್ಲಿ 50 ತೆಂಗಿನ ಮರ ಇದೆ. 1 ಎಕರೆಯಲ್ಲಿ 50 ತೆಂಗಿನ ಮರ ಇದೆ. 50 ತೆಂಗಿನ ಮರದಲ್ಲಿ ನಮಗೆ ಸರಾಸರಿ 300-350 ಕಾಯಿ ಬರ್ತದೆ. 300 ಅಂತೂ ಮೋಸ ಇಲ್ಲ. 9,000 ನಿಮಗೆ 50 ಗಿಡದಲ್ಲಿ 300 ಕಾಯಿ ಅಂದರೆ ಎಷ್ಟು ಕಾಯಿ ಆಯಿತು ಒಂದು ವರ್ಷಕ್ಕೆ?
ಒಂದು ಮರದಲ್ಲಿ 300 ಕಾಯಿ, 50ಕ್ಕೆ 15,000 ಕಾಯಿ. ಒಂದು ಕಾಯಿಗೆ ಇವತ್ತಿನ ರೇಟ್ ತಗೊಳ್ಳಿ, 30 ರೂಪಾಯಿ ಹಾಕೊಳ್ಳಿ. ನಿಮ್ಮ ಹತ್ರ ತಗೊಳ್ತಾರಮ್ಮ. ಯಾಕೆ ತಗೊಳ್ತಾರೆ ಅಂತ ಹೇಳಿದ್ರೆ ನಿಮಗೆ ನಾಚಿಕೆ. ನಾನು ಇಲ್ಲಿ ನನ್ನನ್ನು ಈ ಮೊದಲೆಲ್ಲ ಮಟ್ಟ 5 ರೂಪಾಯಿ 6 ರೂಪಾಯಿ ತಗೋ. ಯಾವ ಊರಮ್ಮ ನಿಮ್ಮದು?
600 ಕೊಳ್ಳೇಗಾಲ ತಾಲೂಕು.
ಕೊಳ್ಳೇಗಾಲ ತಾಲೂಕು. ನೀವೇನು ಮಾಡ್ತೀರಿ ಅಂದ್ರೆ ಸುಳ್ಳುಬಿಟ್ಟು ಅಲ್ಲೇ ಕೊಡ್ತೀರಿ. ನಿಮಗೆ ಸಂತೆಯಲ್ಲಿ ಎಷ್ಟು ಮಾರ್ತಾರೆ ನಿಮ್ಮ ತರಕಾರಿ ತೆಂಗಿನಕಾಯಿ ತಗೊಂಡೋಗಿ?
30ರಿಂದ 40 ಸರ್. 25.
ಹಾಂ, ನಿಮಗೆ ಯಾಕೆ ನಾಚಿಕೆ? ಒಂದು ವರ್ಷ ಬೆಳೆಯಕ್ಕೆ ನಾಚಿಕೆ ಆಗಿಲ್ಲ, ಅಲ್ಲಿ ಮಾರಕ್ಕೆ. ನಾನು ಸಂತೆಯಲ್ಲಿ ಏನು ಮಾಡ್ತೇನೆ ಅಂದರೆ 7 ರೂಪಾಯಿ ಮೊದಲೆಲ್ಲ ರೇಟ್ 7 ರೂಪಾಯಿ ಕೊಡ್ತಾಯಿದ್ರು. ನಾನೇನು ಮಾಡಿದೆ, ತಗೊಂಡೋಗಿ ಸಂತೆಯಲ್ಲಿ ಇಟ್ಕೊಂಡು 10 ರೂಪಾಯಿ ಮಾರಕ್ಕೆ ಶುರು ಮಾಡಿದೆ. ಎಲ್ಲ ನನ್ನ ಹತ್ರ ಬರೋಕೆ ಶುರು ಮಾಡಿದ್ರು. ವ್ಯಾಪಾರಿಗಳೆಲ್ಲ 15 20 ಮಾರ್ತಿದ್ರಲ್ಲ, ನಿನ್ನ ಕಾಯಿನ ನಾನು 10 ಕೊಟ್ಟು ತಗೊಳ್ತೀನಿ ಅಂತ ತಗೊಳ್ಳಿ ಶುರು ಮಾಡಿದೆ. ನಾವು ನಾಚಿಕೆ ಬಿಡಬೇಕು, ಮತ್ತೆ ನಾವು ವ್ಯಾಲ್ಯೂ ಆ್ಯಡೆಡ್ ಬರಬೇಕು.
ಕರೆಕ್ಟ್.
ನಾವು ರಾಗಿ ಊರು ಹಿಟ್ಟನ್ನು ಮಾಡಿದ್ವಿ, ಆಮೇಲೆ ನಿಮಗೆ ಟೇಸ್ಟ್ ಮಾಡಿಸ್ತೀವಿ. 20 ರೂಪಾಯಿ ರಾಗಿನ ನಾವು 500 ರೂಪಾಯಿ ಮಾರ್ತೀವಿ. ಯಾಕೆಂದರೆ ಅದಕ್ಕೆ ಸ್ವಲ್ಪ ಕೊಬ್ಬರಿ ಬೆಲ್ಲ ಎಲ್ಲ ನಮ್ಮದೇ ಮಿಕ್ಸ್ ಮಾಡಿ ನಾವು ಮಾರೋದು. ನಾವು ಬರೀ ನಮ್ಮ ಹತ್ರ ಇಷ್ಟು ಕೇಳ್ತಾರೆ, ನಿನಗೆ ನಾಚಿಕೆ ತಗೊಂಡೋಗಿ ಅಲ್ಲಿ ಇಟ್ಕೊಂಡು ಮಾರಕ್ಕೆ ಇಟ್ಕೊಂಡು ಕದ್ದಿದ ಮಾಲ, ಕದ್ದಿದ ಮಾಲ ಏನಮ್ಮ ಅದು? ಕೊಡು 20 ರೂಪಾಯಿ ಕೊಡು, ನಿನ್ಗೆ 10 ಕೊಡ್ತಾರೆ, 20 ಕೊಡು, ಅವ್ನಿಗೆ 10 ಉಳಿಲಿ, ಇವ್ನಿಗೆ 10 ಉಳಿಲಿ, ನಿನ್ನ ಹತ್ರ ಜನ ಬರ್ತಾರೆ. ಇವತ್ತು ನಮಗೆ 30 ರೂಪಾಯಿನೇ ಸಿಕ್ಲಿ. ಅದೇ ಕಾಯಿಯನ್ನು ನೀವು 6 ತಿಂಗಳು ಬಿಟ್ಬಿಟ್ರೆ ಕೊಬ್ಬರಿ ಆಗ್ತದೆ. ಕೊಬ್ಬರಿಗೆ ಎಷ್ಟು ರೇಟ್ ಇದೆ ಅಲ್ವಾ? ಆಮೇಲೆ ಅದರಲ್ಲಿ ಒಳ್ಳೆ ಗಿಡ ಬಂದಾಗ ಅದನ್ನ ಗಿಡ ಮಾಡಿದಾಗ ಗಿಡ ಮಾರಿದ್ರೆ ಎಷ್ಟು ಬರ್ತದೆ? ನಮ್ದು 300 ರೂಪಾಯಿ ಒಂದು ಗಿಡ. ಹೀಗೆ ನಾವು ಏನು ಮಾಡೋದು, ತೋಟಗಾರಿಕೆ ಇಲಾಖೆ 50 ರೂಪಾಯಿ ಮಾರ್ತಾನೆ, ಅಲ್ಲಿ ದನನೂ ಬಿಟ್ಟಿರ್ತಾನೆ, ತೆಂಗಿನ ಗಿಡನೂ ನಟ್ಟಿರ್ತಾನೆ, ಅವ್ನು ಮಾರ್ತಾನೆ. ನಾವು ಹಂಗೆ ಮಾರೋಕ್ಕಾಗ್ತದ? ನಾವು ಗಿಡನ ಅಷ್ಟು ಪೋಷಣೆ ಮಾಡ್ಬೇಕು ನಾವು. ಹಾಗೆ ನಮಗೆ ಆ ತೆಂಗಿನ ಗಿಡದಲ್ಲಿ ಆಮೇಲೆ ತರಕಾರಿ ಈ ಎಡಗಡೆ ಭಾಗದಲ್ಲೆಲ್ಲ ಫುಲ್ಲು ಮೆಡಿಸಿನ್ ಪ್ಲಾಂಟ್ ಹಾಕೊಂಡಿದ್ದೀವಿ. ಇನ್ನು ರೈಟ್ ಸೈಡಲ್ಲಿ ಕೆಲವು ಒಳ್ಳೆ ತರಕಾರಿಗಳು, ಈ ಕರೋನಾ ಬಂದ ಮೇಲೆ ಉಂಟು ಈ ತರಕಾರಿನೆಲ್ಲ ನಾವು ಬಿಟ್ಬಿಟ್ಟು ಬೇರೆ ಎಲ್ಲಗಳು ಎಲ್ಲ ಥರದ ಹಣ್ಣಿನ ಗಿಡ ಹಾಕ್ತೀವಿ. ರಾಮಫಲ, ಲಕ್ಷ್ಮಣ ಫಲ, ಹನುಮ ಫಲ, ಸೀತಾಫಲ, ಆಮೇಲೆ ಫಾರೆಸ್ಟ್ ಗಿಡಗಳು, ಸಪೋಟ, ಬಾಳೆ. ಬಾಳೆ ನಾವೇನು ಮಾಡಿದ್ವಿ ಅಂದರೆ 2 ತೆಂಗಿನ ಗಿಡದ ಮಧ್ಯೆ ಒಂದು ಸಪೋಟ, ಮತ್ತು ಒಂದೆರಡು ತೆಂಗಿನ ಗಿಡ ಮತ್ತು ಸಪೋಟ ಮಧ್ಯೆ ಒಂದು ಬಾಳೆ. ನಾವು ಬಾಳೆಯಲ್ಲಿ ಗಿಡನ ಗುಂಪು ಬಾಳೆ ಮಾಡಿದ್ದೀವಿ. ಅಲ್ಲಿ ಯಾವುದೇ ಮರಿ ಬಂದರೂ ತೆಗಿಯಲ್ಲ. ಒಂದು ಗುಂಪಲ್ಲಿ ನಮಗೆ 6ರಿಂದ 8 kg ಬರ್ತದೆ. ಒಂದು ಗೊನೆ ನಮಗೆ 6ರಿಂದ 8 ಗೊನೆ ಬರ್ತದೆ ಒಂದು ವರ್ಷಕ್ಕೆ. ನೀವು ಬಾಳೆಹಣ್ಣು ಎಷ್ಟು ಮಾರ್ತೀರಿ? 30 ರೂಪಾಯಿ ಮಾರ್ತೀರಿ ಅಲ್ವಾ? ಜಾಣತನ ಅದಲ್ವಾ? ಅದೇ ನಾವು ಬಾಳೆಹಣ್ಣನ್ನ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿ 3 kgಗೆ 1 kg ಆಗ್ತದೆ. ನಮ್ಮದು ಬಾಟ್ಲ್ ಇದೆ, ನಮ್ಮದು ಬ್ರ್ಯಾಂಡ್ ಮಾಡಿದ್ದೀವಿ. kg 500 ರೂಪಾಯಿ ಬಾಳೆಹಣ್ಣು ಮಾರ್ತೀವಿ ನಾವು. ನೀವು 30 ರೂಪಾಯಿ ಮಾರೋದು ಹೆಂಗಿದೆ? ಒಣಗ್ಸೋಕ್ಕೇನು ನಿಮ್ಗೆ ನಾಚಿಕೆ? ಒಣಗ್ಸೋಕ್ಕೇನು ಕಷ್ಟ? ನಾನೇ ಲೀಡರ್ ಹೇಳ್ತಾ ಇದ್ರು, ಮಾವಿನ ಹಣ್ಣನ್ನೇ ಎಲ್ಲರೂ ಮಾರಬೇಡಿ, ಮಾವಿನಕಾಯಿ ಕಿತ್ಕೊಳ್ಳಿ, ಕಟ್ ಮಾಡಿ ಉಪ್ಪಿನಕಾಯಿ ಮಾಡಿ. ಹಣ್ಣಾದರೆ 4 ದಿನದಲ್ಲಿ ಮಾರಬೇಕು, ಉಪ್ಪಿನಕಾಯಿ ಇದ್ರೆ 2 ವರ್ಷ ಮಾರ್ಬೋದು. ನೀವು ಈ ಥರ ಬುದ್ಧಿ ಉಪಯೋಗಿಸೋದಾದ್ರೆ ಕೃಷಿಗೆ ಬನ್ನಿ. ನಾನು ಏರಿ ಮೇಲೆ ನಿಂತ್ಕೊಂಡು ತೋಟ ಮಾಡಿಸ್ಬಿಡ್ತೀನಿ, ಆಳು ಕೆಲಸ ಮಾಡ್ತಾನೆ, ನಾನು ಜಮೀನು ಕೊಡ್ತೀನಿ, ದುಡ್ಡು ಕೊಡ್ತೀನಿ ಅಂದರೆ ಅದು ನಿಮ್ಮ ಕೈ ಕೆಸರಾಗಬೇಕು, ಅವಾಗ ಬಾಯಿ ಮೊಸರಾಗಬೇಕು. ಈಗ ಒಂದು ರೌಂಡ್ ತೋಟದ ಒಳಗಡೆ
ಒಂದು ಸ್ವಲ್ಪ ಸ್ವಲ್ಪ ಜನ ಮುಂದೆ ಹೋಗಿ
ಹಾಂ
ನಡಿ ಸರ್.
ಅಯ್ಯೋ ಹೋಗ್ತಾರೆ, ನೋಡ್ಕೊಂಡು ಬರೋಣ, ಒಂದು ರೌಂಡ್ ನೋಡ್ಕೊಂಡು ಬರೋಣ.
ಮಧ್ಯದಲ್ಲಿ ಗುರುಗಳಿರ್ತಾರೆ, ನಿಮಗೆ ಇದು ಮಾಡ್ತಾರೆ.
ಇಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಇಲ್ಲ ಹಿಂದೆ ಮುಂದೆ ಆಗ್ತದೆ. ಬರೀ ಒಂದು ರೌಂಡ್ ಬರೋಣ.
ಬನ್ನಿ ಬನ್ನಿ. ಪತ್ರ ಆಗಲಿ ಸರ್, ಗ್ಲಿಸಿಡಿ ಅದು ಇದು.
ಯಾವುದು ಅದ್ರಲ್ಲಿ ಯಾವ ದುಡ್ಡು ಬರ್ಬೇಕಾ, ಸೊಪ್ಪು ಬರ್ಬೇಕಾಗಿದೆ ನನಗೆ.
ಹಾಂ,
<laughs> ಇದೆಲ್ಲ ಫೆನ್ಸಿಂಗು, ಇದೆಲ್ಲ ಸಿಗುತ್ತದೆ. ಅದನ್ನ ಕಟ್ ಮಾಡಿ ಅಲ್ಲೇ ಹುಟ್ಟಿದ್ದೀವಿ, ಅಲ್ಲೇ ಕಟ್ ಮಾಡಿ ಅಲ್ಲೇ ಹುಟ್ಟಿದ್ದೀವಿ. ಇದು ಜಾಗ ವೇಸ್ಟ್ ಆಗಬಾರ್ದು. ಈಗ ಈಕೋ ಕ್ಲಬ್ ಸ್ಕೂಲ್ ಹುಡುಗರು ಬರ್ತಾರೆ ಮೈನ್ಸ್ಕೊಂಡವರು, ಅವ್ರು ಬಂದಾಗ ಅಲ್ಲಿ ಒಳಗಡೆ ಹೋಗಂಗಿಲ್ಲ, ಅವ್ರು ಇಲ್ಲಿ ತಿರ್ಗಾಡ್ಬೇಕಷ್ಟೇ, ನೋಡ್ಬೇಕಷ್ಟೇ. ಇಲ್ಲಿ ಆಗಸ ಇದು.
ಸರ್, ಇದು ಅದ ಸರ್. ಸರ್, ಇದರಿಂದ ಇದಕ್ಕೆ ಎಷ್ಟು ಸರ್?
ಏ ಡಿಸ್ಟೆನ್ಸ್ ಎಲ್ಲ ಇಲ್ಲ, ಎಲ್ಲಿ ಬೇಕಾದ್ರೆ ನಡೋದು.